ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ರೀ ಸರ್.
ಸರ್ ನಮಸ್ತೆ.
ಹಾಂ, ನಮಸ್ತೆ ರೀ.
ಸರ್, ನಮಗೊಂದು ಗೂಡ್ಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Ashok Leyland LS.
ಹಾಂ ಸರ್, ಸೇಲಿಗಿದೆ ರೀ.
ಏನೈತೆ ರೀ ಮಾಡಲು?
2020 ಮಾಡಲ್ ರೀ.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸೆಕೆಂಡ್ ಓನರ್ ರೀ, ತೊಗೊರೋ ಥರ್ಡ್ ಓನರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ 1 ಲಕ್ಷ ಓಡ್ಯದ.
1 ಲಕ್ಷ ತನಕ ಓಡೈತ್ರಿ?
ಹಾಂ ರೀ.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಟೈರು ಮುಂದಿನವು ಫುಲ್ ಕಂಡೀಷನ್ ಅದ ರೀ.
ಹಾಂ ರೀ.
ಹಿಂದಿನವು ಅಂದ್ರೆ ಫುಲ್ಲು ಸವ್ದಿದಾವೆ ರೀ ಅಣ್ಣ, ಹಾಕ್ಸ್ಕೋಬೇಕು.
ತೊಗೊಂಡ್ರೆ ಹಾಕ್ಸ್ಬೇಕು ರೀ?
ಹಾಂ, ಹಾಕ್ಸ್ಕೋಬೇಕು ರೀ.
ಸ್ಟೆಪ್ನಿಂದ ಐತಲ್ಲ ರೀ?
ಹಾಂ, ಸ್ಟೆಪ್ನಿ ಆತು ರೀ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಿ?
ಏನು ರೀಪೇಂಟ್ ಏನು ಇದಿಲ್ಲ ರೀ. ಒಟ್ಟು ಇಂಡಿಯನ್ ಕಂಡೀಷನ್ ಅದ ರೀ.
ಓಕೆ, ಇನ್ನೋರಿಗೆ ಕೆಲ್ಸಕ್ಕೆ ಬಂದಿಲ್ಲ ರೀ ಇಂಜನ್ ಮಾತ್ರ?
ಇಲ್ಲ ಇಲ್ಲ, ಕೆಲ್ಸಕ್ಕೆ ಬಂದಿಲ್ಲ ರೀ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಈ ಥರ ಏನಾದರೂ ಕೆಲಸ ಇದೆಯಾ?
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ ರೀ, ಪೇಂಟಿಂಗ್ ಏನಾಗಿಲ್ಲ, ಕರೆಕ್ಟ್ ಅದ ರೀ ಗಾಡಿ.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಹಾಂ ಸರ್. ಹಾಂ ಸರ್.
ಮೈಲೇಜ್ ಏನು ಬರ್ತೈತೆ ರೀ?
ಮೈಲೇಜು ಒಂದು 16 ಕೊಡ್ತಾರೆ, 16.
16 ತನಕ ಕೊಡ್ತೈತೆ ರೀ ನಿಮ್ಮ ಕೈಯಾಗ?
ಹಾಂ ಹಾಂ ಸರ್, 16 ಮೇಲೆ 17ರ ತನಕ ಕೊಡ್ಬೋದು ರೀ.
ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಿ?
ಇಲ್ಲ ರೀ, ಅಷ್ಟೊಂದು ಏನಿಲ್ಲ. ಒಂದು ಬರೀ ಟೇಪ್ ಐತೆ ರೀ ಗಾಡೀಲಿ.
Okay sir.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ?
ಎಲ್ಲ ರನ್ನಿಂಗ್ ಅವೆ ರೀ, ಒಂದು ವರ್ಷ ತನಕ ಅವೆ ರೀ.
ರನ್ನಿಂಗ್ ಅವ್ರಿ?
ಹಾಂ ರೀ ಸರ್.
ಓಕೆ, ಗಾಡಿ ಲೋನ್ದಾಗ ಐತೋ ಏನು ಫುಲ್ ಕ್ಯಾಶಲ್ಲಿ ಇರುವಂಥದ್ದು ರೀ?
ಲೋನ್ನಾಗ ಐತೆ ರೀ.
ಓಕೆ, ಅದೇನು ಕ್ಲಿಯರ್ ಮಾಡಿ ಕೊಡ್ತೀರಾ ಏನು ಕಂಟಿನ್ಯೂ ಕೊಡ್ತೀರಾ?
ಕ್ಲಿಯರ್ ಮಾಡಿ ಮಾಡಿ ಕೊಡಂದ್ರೆ ಕೊಡ್ತೀವಿ ರೀ, ಕಂಟಿನ್ಯೂ ಕೊಡಂದ್ರೆ ಕಂಟಿನ್ಯೂ ಕೊಡ್ತೀವಿ ರೀ.
ಓಕೆ ಸರ್, ಅದೇ ತಾವೇನು ಹೇಳ್ತೀರಿ ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
ಹಾಂ ಸರ್. ಗಾಡಿಗೆ ಸರ್ 6.50 ಹೇಳ್ತೀವಿ ರೀ.
ಹಾಂ ರೀ.
ಬೇಕಾದರೆ ನಿಮ್ಮ ಕಡ್ಲಿಂದ ಬಂದು ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಮಾಡಲ್ಲು 2020 ಮಾಡಲ್ ಐತ್ರಿ, ತಾವು ಸೆಕೆಂಡ್ ಓನರ್ ಆಗಿದ್ದರೆ ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ ರೀ.
ಎಷ್ಟು ಹೇಳಿದ್ರಿ, 6 ಲಕ್ಷದ?
6,50,000.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು 20,000 ರೂಪಾಯಿ ತನಕ ನೆಗೋಷಿಯೇಬಲ್ ಮಾಡಿಕೊಡ್ತೀರಾ?
ಹಾಂ, ಮಾಡಿ ಕೊಡ್ತೀವಿ. ನಮ್ಮ ಹತ್ರ ಬಂದ್ರಂದ್ರೆ ಅದು ಏನದ ಅದು ಮಾಡ್ತೀವಿ ರೀ, ಮಾತಾಡ್ತೀವಿ.
ಬೈಟಕ್ ಕೂತ್ ಬಳಿಕ ಮಾತುಕತೆ ಮ್ಯಾಗ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ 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 ಹಾಂ, ಮಾಡಿ ಕೊಡ್ತೀವಿ ರೀ, ಮಾಡಿ ಕೊಡ್ತೀವಿ.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಹಾಂ, ಲೊಕೇಶನ್ ಶಾಪುರ್ ರೀ.
ಶಾಪುರ್ ಟೌನಾ, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಶಾಪುರ್ ರೀ, ಗ್ರಾಮ ಉರ್ಸುಗುಂಡಿಗೆ ಅದ ರೀ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತಲ್ಲ ರೀ?
ಹಾಂ ಹಾಂ ಸರ್, ಇದೆ ಐತೆ ರೀ.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಆಯ್ತು ಆಯ್ತು ಸರ್, ಆಯ್ತು.
ಓಕೆ ಸರ್, thank you ರೀ.
ಹ್ಞೂ ಸರಿ ಸರ್, ಧನ್ಯವಾದ.